ಮಾಡರ್ನೈಸೇಷನ್ ತಗೊಂಡಿದ್ದಾರೆ.
ಅವ್ರ ಹೆಸರು ಯಾರು ಹೇಳ್ಬೋದು?
ಯಾರೊಬ್ರು ನಿನ್ನ ಪ್ರಶ್ನೆ ನನ್ನೇ ಕೇಳ್ತೀಯಲ್ಲ, ಹೇಳ್ತೀನಿ ನಾನು.
ಅಲ್ಲ, ನೀವು
ದಾಖಲೆಗಳು ತಂದಿದ್ದೀವಿ, ಸಂದರ್ಭ ಇಲ್ಲ ಅಂದರೆ ಇವೆಲ್ಲ ತಂದಿದ್ದೀನಿ.
ಹೇಳ್ಬೇಕು. ಗಮನದಲ್ಲಿ ಸರ್, ಈಗ
ಗಳಿಗೆಗಾರಿಗೆ ಯಾವ ಈಗ ಈ ತುರುವೇಕೆರೆಯಿಂದ ನಾಗಮಂಗಲ ಮಾಡರ್ನೈಸೇಷನ್ ಮಾಡಬೇಕು ಅಂತ ತಂದಿದ್ದಾರೆ. ನನ್ನ ಪ್ರಕಾರ 150 ಕೋಟಿ ರೂಪಾಯಿ ವರ್ಕು, 550 ಕೋಟಿ ರೂಪಾಯಿನ ಗೊತ್ತಲ್ಲ. ಮರುನ್ನ ನಾನು ಎಂಥದ್ದು ಚಾಮರಾಜಪೇಟೆಯಿಂದ ತರ್ತೀನಿ, ಆ ಹಿಂದಗಡೆ CS ಇದಾಕದನ್ನ ಅಲ್ಲಿಂದ ತರ್ತೀನಿ, ಇಲ್ಲಿಂದ ತರ್ತೀನಿ ಅಂತ ಇದೆಲ್ಲ ಕುಷನ್ ಇಟ್ಕೊಂಡು ಮಾಡ್ಕೊಂಡು ಹೋಗಿ ಗೊತ್ತಿದೆ. ಮುಂದಿನ ದಿವಸ ಅದೆಲ್ಲ ಬಿಡುಗಡೆ ಮಾಡ್ತೀವಿ. ನನ್ನ ಪ್ರಶ್ನೆ ಅದು ಯಾವುದೇ ಬರಲಪ್ಪ, ಅದೇ ನೀವು ಲೋಕಲ್ ಕಾಂಟ್ರಾಕ್ಟರ್ ಕೊಡಿ, ನಮ್ಗೆ ಬೇಡ ರೀ. ನಮ್ಮ ಪಾರ್ಟಿಯವ್ರು ಇವಾಗ ಟೆಂಡರ್ನೇ ಆಗ್ತಾ ಇಲ್ಲ.
ಯಾರು ಕೊಟ್ಟಿದ್ದಾರೆ ಸರ್ ಅಂತ?
ಯಾರೊಬ್ಬರು ಗುತ್ತಿಗೆದಾರರು ಅವ್ರ ಪಾರ್ಟಿಯವ್ರು ಕೊಟ್ಕೊಂಡು ಅವ್ರ ಹೆಸರಲ್ಲಿ ಮಾಡ್ಕೋತಾ ಇದ್ದಾರೆ.
ಇವರೇ ಬೇನಾಮಿ ಮಾಡ್ತಾರೆ ಅಂತೀರಾ?
ಬೇನಾಮಿನೇ ಅದು ಅನುಮಾನ ಯಾಕೆ? LK construction ಯಾರ್ದು, ಇನ್ನೊಂದು ಮತ್ತೊಂದು ಯಾರ್ದು? ಇವತ್ತು ಆ ನಿಮ್ಮ ನಮ್ಮ ಮಂಡ್ಯ ಇದು ಮೊನ್ನೆ ಅಕ್ರಮ ಗಣಿಗಾರಿಕೆ ಏನು ಇನ್ಸಿಡೆಂಟ್ ಆಗಿದೆ, ಆ ಕಲ್ಲೆಲ್ಲ ಎಲ್ಲೋಗ್ತಾ ಇತ್ತು? ಸಾವಿರಾರು ಕೋಟಿ ರೂಪಾಯಿ ಕಲ್ಲಿ ಖನಿಜನ ತೆಗೆದಿದ್ದಾರಲ್ಲ. ಈಗ ಒಂದು ಉದಾಹರಣೆ ಹೇಳ್ತೀನಿ, ನನಗೆ ಪುಟ್ಟ ಜನರಿಗೆ ಗೊತ್ತು. ಇವತ್ತು ಒಂದು ಟನ್ಗೆ 90 ರೂಪಾಯಿ 80 ರೂಪಾಯಿನ ಫಿಕ್ಸ್ ಮಾಡಿದ್ದಾರೆ ಅಲ್ವಾ? ಪರ್ಟಿಕ್ಯುಲರ್ ಜಾಗ ಕೊಡಬೇಕಾದ್ರೆ ಈ ಜಿಲ್ಲೆನಲ್ಲಿ ಯಾರು ಆ್ಯಕ್ಷನ್ ಹೈಯೆಸ್ಟ್ ಮಾಡಿರ್ತಾನೆ ಅಷ್ಟನ್ನೇ ಅವ್ರು ಕಟ್ಟಿಸ್ಕೋಬೇಕಲ್ವಾ? 240 ರೂಪಾಯಿಗೆ ಆಕ್ಷನ್ ಆಗಿದೆ. ಇವ್ರು ಇಲ್ಲಿ ಯಾಕೆ 80,000 ತಗೋತಾರೆ, 80 ರೂಪಾಯಿನೇ ತಗೋತಾರೆ ಟನ್ಗೆ? ಏನೋ ತಗೊಳ್ತಾ ಇದ್ದಾರೆ. ಯಾಕೆ ತಗೋತಾ ಇದ್ದಾರೆ? ನಮ್ಮಲ್ಲೊಬ್ಬ ಮಣಿಕಂಠ ನಾನು ಯಾರೋ 240 ತಗೊಂಡಿದ್ದಾನೆ, ಅವನು ಅಷ್ಟು ಕಟ್ತಾ ಇದ್ದಾನೆ. ಇವ್ರು ಯಾಕೆ ಇಷ್ಟು ಕಟ್ತಾ ಇದ್ದಾರೆ? ಒಂದೇ ಒಂದು ಲೀಗಲ್ ಆಗಿರೋ ಮೈನಿಂಗ್ ಇದೆಯಾ? ಒಂದೇ ಒಂದು. ಫಾರೆಸ್ಟ್ನವರು ಏನೋ ನಾವು ಕಾಪಾಡ್ತೀವಿ, ನಾವಿದ್ದಂಥ ಸಂದರ್ಭದಲ್ಲಿ ಏನು ಫಾರೆಸ್ಟ್ಗಳಿಗೆ ಯಾರು ಬರಲೇಬಾರ್ದು ಅಂತ ಕೂತಿದ್ರು. ಈಗ ಕೇಳ್ತಾನೆ ಇಲ್ಲ ರೀ. ಹರ್ಷ ಗ್ರ್ಯಾಂಡ್ ಹೋಟ್ಲಲ್ಲಿ ಹಿಂದಗಡೆ ಇರ್ತಕ್ಕಂಥ ಕ್ರಷರ್ ಯಾರ್ದು? ಈ ಮೊನ್ನೆ ಆಗಿರ್ತಕ್ಕಂಥ ಗಣಿಗಾರಿಕೆ ಸಂಪೂರ್ಣ ಮೆಟೀರಿಯಲ್ ಅಲ್ಗೋಗ್ತಾ ಇದೆ, ಯಾರ್ದದು? ಇವರೇನು ರಾಜ್ಯ ಲೂಟಿ ಮಾಡ್ಕೊಂಡು, ನಾನು ಚಾಲೆಂಜ್ ಮಾಡ್ತೀನಿ ರೀ. ಈ ಚಲುವರಾಯ ಸ್ವಾಮಿಯವರು ನಾಗಮಂಗಲಕ್ಕೆ ಏನಾದರೂ ಯಾರೂ ಮಾಡದೇ ಇರ್ತಕ್ಕಂಥ ಕೆಲಸ ತಂದಿದ್ರೆ ನಾನು ರಾಜೀನಾಮೆ ಕೊಟ್ಟು ಹೊಟ್ಟೆದ್ದೀನಪ್ಪ ನಾಳೆ ಬೆಳಿಗ್ಗೆ. ನಾನು ಅಧಿಕೃತವಾಗಿ ಕೊಟ್ಟು ಹೊಟ್ಟೆದ್ದೀನಿ. ಯಾವ್ದಾದ್ರು ನೀರಾವರಿ ಯೋಜನೆ ತಂದಿದ್ದಾರೆ ಅಂದ್ರೆ ಅವ್ರ ಕಾಲದಲ್ಲಿ, ಯಾವ್ದಾದ್ರು ಕುಡಿಯೋ ನೀರಿನ ಯೋಜನೆ ತಂದಿದ್ದಾರೆ ಅಂದ್ರೆ ಅವ್ರ ಕಾಲದಲ್ಲಿ, ಯಾವ್ದಾದ್ರು ಶಾಲಾ ಕಾಲೇಜುಗಳಿಗೆ ಅವರು ಗ್ರಾಂಟ್ ತಂದಿದ್ದಾರೆ ಅಂದ್ರೆ, ನಾವು ತಂದಿರೋ ಗ್ರಾಂಟ್ಗಳನ್ನ ಪೂಜೆ ಮಾಡಿಕೊಂಡು ಗಿರಾಕಿ ನಾನು ಮಾಡಿದೆ ನಾನು ಮಾಡಿದೆ ನಾನು ಮಾಡಿದೆ ಅಂತ ಹೇಳಿದ್ರೆ ಅದೇನು ಅವನ ಅದೃಷ್ಟ ಏನು ಅಂದ್ರೆ ಎಲ್ಲ ಮುಗಿಯೋ ಟೈಮ್ಗೆ ಅವ್ರು ಗೆದ್ದು ಬಿಡ್ತಾರೆ, ಕಲ್ಲು ಅಂಟಿಸ್ಕೊಂಡ್ಬಿಡ್ತಾರೆ. ಕಲ್ಲು ಅಂಟಿಸೋಕೆ ಮಾತ್ರ ಇರ್ತಕ್ಕಂಥದ್ದು. ನಾನು ಇವತ್ತು ಹೇಳ್ತಾ ಇದ್ದೀನಿ, ಅಲ್ಲಿರ್ತಕ್ಕಂಥ ನಮ್ಮ ಏನು ಮಂಡ್ಯ ರೋಡಲ್ಲಿ ಬರ್ತೀರಿ ನೀವು, ಡಿಪ್ಲೊಮಾ ಕಾಲೇಜ್ ಇರ್ಬೋದು, ITI college ಇರ್ಬೋದು, ಡಿಗ್ರಿ ಕಾಲೇಜ್, ನಾನು ತಂದಿದ್ರಿ ಗ್ರಾಂಟು. ನಾನು ಅದು ವಿರೋಧ ಪಕ್ಷದಲ್ಲಿ ಪುಟ್ಟರಾಜ್ ಅವ್ರು ಹೇಳ್ತಾ ಇದ್ರು, ಅವರು ವಿರೋಧ ಪಕ್ಷದಲ್ಲಿ ಈ ಜಿಲ್ಲೆಯವರೇ ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಅವರ ಅಸಹಾಯಕತೆ ಹೆಂಗೆ ತೋರಿಸ್ಕೊತಾ ಇದ್ರು ಅಂತ. ನಾನು ಎರಡು ಸರಿ ವಿರೋಧ ಪಕ್ಷದಲ್ಲಿ ತಂದಿರ್ತಕ್ಕಂಥದ್ದು.
ಇವತ್ತೇನು ಕೆರೆಗೆ ನೀರು ತುಂಬುತ್ತದೆ. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದ ತಕ್ಷಣ ಮೊದಲನೇ ಕಂಡೀಷನ್ ಅಂದ್ರೆ 212 ಕೋಟಿಗೆ ನಾವು ತಂದಂಥದ್ದು. ತಮ್ಮಣ್ಣವರು ನಾವು ಸೇರಿ ಅವತ್ತು ಇಡೀ ಜಿಲ್ಲೆಗೆ ಕುಮಾರಸ್ವಾಮಿ ಅವರು ಜಲ್ ಜೀವನ್ ಮಿಷನ್ನಲ್ಲಿ ಇಡೀ ಜಿಲ್ಲೆಗೆ ನದಿ ನೀರನ್ನ ಕೊಡಬೇಕು ಕುಡಿಯೋಕ್ಕೆ ಅಂತ ತೀರ್ಮಾನ ಮಾಡಿದ್ರು. ಬಿಜೆಪಿ ಸರ್ಕಾರ ಬಂತು, ಅವಾಗ ಪಾಂಡವಪುರ, KR ಪೇಟೆ, ನಾಗಮಂಗಲ ಮಾತ್ರ ಉಳಿಸ್ಕೊಂಡು ಬಾಕಿದ್ದ ಕಿತ್ತು ಬೇರೆ ಕಡೆ ಕೊಡ್ತು. ಅದು ನಾವಿವತ್ತು ಏನು ಇದರಿಂದ ಮಾರ್ಕನಹಳ್ಳಿ ಡ್ಯಾಮಿಂದ ಪೂಜ್ಯ ಸ್ವಾಮೀಜಿಯವರು ಸದಾನಂದ ಗೌಡರ ಕಾಲದಲ್ಲಿ ಯಾರ ಮೇಲೆ ಆಗಿದ್ರಾಗ ಅವಾಗ ತೆಗೆದು ಇವ್ರ ಕೆಲಸಗಳೇನಪ್ಪ ಅಂದರೆ 63 ಕೋಟಿ 168 ಕೋಟಿ ಮಾಡ್ಕೊಂಡಿದ್ದು, ಈಗ 212 ಕೋಟಿಯಿಂದ ಒಂದು 400 ಚಿಲ್ಲರೆ ಮಾಡ್ಕೊಳ್ಳೋದು. ಇವ್ರು ಮಾಡೋದು ಕೆಲಸ ಅಷ್ಟೇನೆ. ಎಲ್ಲ ಒಂದು ಮಿನಿ ವಿಧಾನಸೌಧಗಳು ಇಡೀ ರಾಜ್ಯದಲ್ಲಿ ಎಸ್ ಎಂ ಕೃಷ್ಣ ಅವ್ರು ಕೊಟ್ರಿ. ಅದಾದ್ಮೇಲೆ ಕುಮಾರಸ್ವಾಮಿ ಅವ್ರು ಕಂಟಿನ್ಯೂ ಮಾಡಿದ್ರು. ನಾನು ತಂದೆ ಏನೋ ಒಪ್ಕೋತೀರಪ್ಪ, ಒಂದು RTO office ತಂದಿರೋದು, ಮಂತ್ರಿ ಆಗಿದ್ದೆ ಅಲ್ಲಿ ತಂದಿದ್ವಿ. ಈ ಪುಟ್ಟರಾಜ ಮೈನರ್ ಇರಿಗೇಷನ್ ಮಂತ್ರಿ ಆಗಿದ್ರು, ಅವ್ರು ನಾನು ಮಂತ್ರಿ ಆಗಿದ್ದೆ ಅಂತ ತಗೊಂಡಾಗ ಅವರ ಡಿವಿಷನ್ ಆಫೀಸ್ ಅವರ ದುಡ್ಡದಲ್ಲಿ ಹಾಕ್ಕೊಂಡಿದ್ರು. ಅದೇನು ಮಹಾನ್ ಕೆಲಸನಾ? ಹೇಳ್ಬೇಕಾಗ್ತದೆ ಬೇರೆ. ನೀವೇ ನೀವು ಮೂಲಭೂತ ಸೌಕರ್ಯಗಳು ಏನು ಕೊಟ್ಟಿದ್ದೀರಿ? ನಾನು ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ 600 ಚಿಲ್ಲರೆ ಹಳ್ಳಿಲಿ 12 ಹಳ್ಳಿಗಳನ್ನ, ಅದು ಇವ್ರು ಕೆಲಸ ಮಾಡಕ್ಕೆ ಬಿಡಲ್ಲ, ಈಗ ನಡೀತಾ ಇದೆ ಕೆಲಸಗಳು. ಪ್ರತಿ ಗ್ರಾಮಕ್ಕೂ ಅನುದಾನಗಳು ಕೊಟ್ಟು ಕಾಂಕ್ರೀಟ್ ರೋಡ್ಗಳು, ಡ್ರೈನೇಜ್ಗಳು ಮಾಡಿಸ್ಕೊಟ್ಟಿದ್ದೀವಿ. ನಾನು ವಿರೋಧ ಪಕ್ಷದಲ್ಲಿದ್ದೆ ಆಗ, ನಾನು ಆಡಳಿತ ಪಕ್ಷದಲ್ಲಿ ಯಾವತ್ತೂ ಇಲ್ಲ. ಇದ್ದಂಥ ಸಂದರ್ಭದಲ್ಲೂ 20 ತಿಂಗಳು, 2 ವರ್ಷ ಕರೋನಾ, 12 ತಿಂಗಳು ಕೋಡ್ ಆಫ್ ಕಂಡಕ್ಟು. ನಾವೇನಾರ ಇವ್ರು ಟೀಕೆ ಮಾಡ್ತಾ ಇದ್ದೀವಾ? ಟಿಪ್ಪಣಿ ನಾನೇ ಅದು ಸ್ವಲ್ಪ ತಿನ್ನಪ್ಪ ರಾಜಕೀಯಕ್ಕೆ ಬೇಕಾದ್ರೆ ಹಿಂಗೆ ತಿನ್ಕೊಂಡು ಕೂತ್ಕೊಂಡು ವಾರ ವಾರಗಟ್ಟಲೆ ಕಲೆಕ್ಷನ್ ಮಾಡಿಕೊಂಡು ಅದು ಕರಕ ಅರಗಿಸ್ಕೊಳಕ್ಕೆ ಆಯ್ಕಿಲ್ಲ. ಈಗಲೇ BP sugar ಎಲ್ಲ ಮೇಲಕ್ಕೆ ಹೋಗಿದೆ, ನೀವು ನೋಡ್ತಾ ಇದ್ದೀರಿ. ಮುಂದಕ್ಕೆ ಹೆಚ್ಚು ಕಡಿಮೆ ಆಗ್ಬಿಡು ಅಂತ ನನ್ನ ಭಯ ಅಷ್ಟೇ. ಪಾಪ ಚೆನ್ನಾಗಿರಲಿ, ಇನ್ನೂ ಚೆನ್ನಾಗಿ ಮಾಡ್ಕೊಳ್ಳಿ, ಮೇಲಕ್ಕೆ ಎತ್ತಕ್ಕೆ ಬರೀ. ಎಲ್ಲವರೆಲ್ಲ ಅಮೇರಿಕ ಡೊನಾಲ್ಡ್ ಟ್ರಂಪ್ ಮಾತ್ರ ರಿಪ್ಲೈ ಕೊಡೋದು, ನಮ್ಮಂತರ ಕೊಡೋದಿಲ್ಲ. ಅದಕ್ಕೆ ನಾವು ಏನು ಬೇಕಾದ್ರೂ ಮಾತಾಡ್ಬೋದು. ಅವರು ಇಲ್ಲ, ಅವ್ರಿಗೆ ಹೆಂಗೆ ಅಂದರೆ ಕುಮಾರಸ್ವಾಮಿಯವ್ರ ಬಗ್ಗೆ ಮಾತಾಡಲಿಲ್ಲ ಅಂದರೆ ಜೀರ್ಣ ಆಗಲ್ಲ. ಕುಮಾರಸ್ವಾಮಿಯವ್ರ ಬಗ್ಗೆ ಮಾತಾಡ್ಕೊಂಡು ರಾಜಕೀಯ ಮಾಡಕ್ಕೆ ಕೆಲವು ರಾಜಕಾರಣಿಗಳು ಹೊಂಟ್ಬಿಟ್ಟವೀಗ. ಇಲ್ಲ ಯಾವುದೋ ಅವರ ಇವು ಚೇಲಗಳ ಬಿಟ್ಕೊಂಡು ನಮ್ಮ ಬಗ್ಗೆ ಮಾತಾಡ್ಸೋದು. ನಾವು ಅದಕ್ಕೆ ತಲೆನೂ ಕೆಡಿಸ್ಕೊಳ್ಳೋಕ್ಕಿಲ್ಲ, ಜನ ತೀರ್ಮಾನ ಮಾಡ್ತಾರೆ. ದಯಮಾಡಿ ಪತ್ರಕರ್ತ ಮತ್ತು ನೀವು ಇಲ್ಲಿದ್ದೀರಿ, ಅದು ಯಾರಾಗಲಿ ನಮ್ಮ ಪಕ್ಷದವರೇ ಇನ್ನೊಂದು ಪಕ್ಷದಲ್ಲಿ ಯಾರು ಎದುರುಕಗೂ ಬಗ್ಬೇಡಿ. ನಿಮ್ಮ ಕೆಲಸ ನೀವು ಮಾಡಿ, ನಿಮ್ಮ ಜೊತೆ ನೈತಿಕವಾಗಿ ನಾವು ನಿಮ್ಮ ಜೊತೆ ಇರ್ತೀವಿ. ಯಾವ ಮಂತ್ರಿಗೂ ನೀವು ಕೇರ್ಬೇಡಿ, ನಿಷ್ಪಕ್ಷವಾಗಿ ನೀವು ಕೆಲಸ. ನಾನು ತಪ್ಪು ಮಾಡಿದ್ರು ಬರೀರಿ, ಇನ್ನೊಬ್ಬ ತಪ್ಪು ಮಾಡಿದ್ರು ಬರೀರಿ. ಧನ್ಯವಾದಗಳು.